ಕೆ ಶಿವಕುಮಾರ್ ಹೇಳ್ತಾರೆ, ಏನ್ರಿ ಈ ಭಾಗದಲ್ಲಿ ಮಂಡ್ಯ ಗಿಂಡ್ಯ ಇಲ್ಲೆಲ್ಲ ನನಗೇನಾದ್ರು ಹೆಚ್ಚು ಓಟು ಬರುತ್ತೆ ಬಂದ್ರೆ ನನಗೆ ಮುಖ್ಯಮಂತ್ರಿ ಕುರ್ಚಿ ಸಿಗ್ತದೆ, ನೀವೆಲ್ಲ ಆಶೀರ್ವಾದ ಮಾಡಿ. ಕುರ್ಚಿಗಾಗಿ ಇವರಿಗೆ ಆಶೀರ್ವಾದ ಮಾಡಬೇಕಾ? ಕುರ್ಚಿಗಾಗಿ ಇವರಿಗೆ ಅಧಿಕಾರ ಕೊಡ್ಬೇಕಾ? ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಚುನಾವಣೆ ಕುರ್ಚಿ ಚುನಾವಣೆ. ಭಾರತೀಯ ಜನತಾ ಪಾರ್ಟಿ ಜನಸಾಮಾನ್ಯರ ಬದುಕಿನ ಸಮಸ್ಯೆಯ ಬಗ್ಗೆ ಪರಿಹಾರ ಕೊಡುವಂತ ಚುನಾವಣೆ. ಇದು ನಮಗೆ ಅವರಿಗಿರುವಂತಹ ವ್ಯತ್ಯಾಸ, ಇದು ನಮಗೆ ಅವರಿಗಿರುವಂತಹ ವ್ಯತ್ಯಾಸ.
ನನ್ನ ಇವತ್ತಿನ ಕಾರ್ಯ ಇದರಲ್ಲಿ ನಿಮ್ಮ ಈ ಪ್ರೋಗ್ರಾಮದಲ್ಲಿ ಇರಲಿಲ್ಲ, ಆದರೆ ಇಲ್ಲಿಂದ ನನಗೆ ಮೆಸೇಜ್ ಬಂತು, ಒಂದು ಸಾವಿರ ಜನ ಸೇರಿದ್ದಾರೆ ಒಂದು ಗ್ರಾಮದಲ್ಲಿ ಅಂತ ಹೇಳಿದಾಗ ನನಗೆ ಆಶ್ಚರ್ಯ ಆಯಿತು. ನೋಡಿಬಿಡೋಣ ಹೌದಾ ಅಲ್ವಾ ಅಂತ ಹೇಳಿದಕ್ಕೆ ನಾನು ಬಂದಿದ್ದೇನೆ. ನಮ್ಮ ಅಭ್ಯರ್ಥಿಗಳ ಬಗ್ಗೆ ನಾನೇನು ಹೇಳಲಿಕ್ಕಿಲ್ಲ. ಪ್ರಾಯಶಃ ಎರಡು ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸ್ವಲ್ಪ ಹಿನ್ನಡೆ ಆದವರು. ಆದರೂ ಕೂಡ ರಾಷ್ಟ್ರೀಯ ವಿಚಾರ ಅದಕ್ಕೆ ಒತ್ತು ಕೊಡಬೇಕು ಅಂತ ಹೇಳುವಂತ ದೃಷ್ಟಿಕೋನದಿಂದ ಅವರನ್ನ ಅಭ್ಯರ್ಥಿಯಾಗಿ ನಮ್ಮ ಎನ್ ಡಿ ಎ ಆಯ್ಕೆ ಮಾಡಿದಾಗ ಅದಕ್ಕೆ ಒಪ್ಪಿಕೊಂಡು ಇವತ್ತು ನಿಮ್ಮ ಮುಂದೆ ಬಂದಿದ್ದಾರೆ. ಒಬ್ಬ ಸಜ್ಜನಿಕೆಯ ವ್ಯಕ್ತಿ. ಬಾರಿ ಸಮಯದ ಹಿಂದೆ ನಾವು ಜಗಳ ಮಾಡಿಕೊಳ್ತಾ ಇದ್ದೆವು, ಜೆ ಡಿ ಎಸ್ ಬಿಜೆಪಿ ಅಂದ್ರೆ ದೇವ್ರ ಜಗಳ. ಆದ್ರೆ ಇವತ್ತು ಇಡೀ ದೇಶದ ಹಿತದೃಷ್ಟಿಯಿಂದ ನಾವೆಲ್ಲ ಒಟ್ಟಾಗಬೇಕಾದಂತ ಅನಿವಾರ್ಯ ಬಂತು. ಯಾವಾಗ ದೇಶವನ್ನ ಸುಮಾರು ಅರವತ್ತೊಂದು ವರ್ಷ ಅರವತ್ತೆರಡು ವರ್ಷ ಆಡಳಿತ ಮಾಡಿದಂತ ಕಾಂಗ್ರೆಸ್ ಇಡೀ ದೇಶವನ್ನು ಕೊಳ್ಳೆ ಹೊಡಿತು, ಇಡೀ ದೇಶದೆಲ್ಲ ಆ ಖಜಾನೆಯನ್ನು ಲೂಟಿ ಮಾಡ್ತು.
ಲೈವ್ ಮಾಡ್ತಾ ಲೈವ್ ಮಾಡ್ತಾ ಇದ್ದೀನಿ.
ಜನಸಾಮಾನ್ಯರಿಗೆ ಏನ್ ಸಿಗಬೇಕಾದನ್ನು ಕೊಡುವುದರ ಬದಲು ಭಾರತ ದೇಶವನ್ನ ಜಗತ್ತಿನ ಒಂದು ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಹೋಗುವ ದೇಶ ಅಂತ ಪರಿವರ್ತನೆ ಮಾಡುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ.
ಲೈವ್ ಲೈವ್ ಮಾಡ್ತಾ ಇದ್ದೀನಿ. ಪ್ರವೀಣ್ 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 ಫೋನ್ ಮಾಡು, ನಾನು ಇದೇ ನಂಬರೇ ಮಾಡ್ತಾ ಇರೋದು.
ದುರದೃಷ್ಟವಶಾತ್ ಮೊನ್ನೆ ಮೊನ್ನೆ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಅದು ಯಾಕೋ ಏನೋ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಇಲ್ಲಿ ಹೇಳ್ತಾ ಇದ್ದಾರೆ, ಭಾರಿ ಸುಳ್ಳುಗಳನ್ನು ಹೇಳಿ ನಮಗೆಲ್ಲ ಡೋಂಗಿ ಮಾಡಿ ಸ್ವಲ್ಪ ಮಟ್ಟಿಗೆ ಅವರು ಮುಂದೆ ಬಂದ್ರು ಅಂತ ಹೇಳುವಂಥದ್ದು ಹೇಳಿದ್ದಾರೆ. ಕರ್ನಾಟಕದಲ್ಲಿರುವಂತಹ ಈ ರೀತಿ ಕೊಳ್ಳೆ ಹೊಡೆಯುವಂತಹ ರಾಜಕೀಯ ರಾಜಕಾರಣವನ್ನು ನಿಲ್ಲಿಸಬೇಕು ಅಂತ ಹೇಳಿದ್ರೆ, ದೇಶದಲ್ಲಿ ಈ ರೀತಿ ಕೊಳ್ಳೆ ಹೊಡೆಯುವಂತ ರಾಜಕಾರಣವನ್ನು ನಿಲ್ಲಿಸಬೇಕು ಅಂತ ಹೇಳಿದ್ರೆ, ಯಾರೆಲ್ಲ ದೇಶದ ಹಿತದೃಷ್ಟಿಯಿಂದ ಕೆಲಸ ಮಾಡ್ತಾರೆ, ಯಾರು ದೇಶದ ಘನತೆ ಗೌರವವನ್ನು ಏರಿಸ್ತಾ ಹೆಚ್ಚು ಮಾಡ್ತಾರೆ, ಯಾರೆಲ್ಲ ದೇಶದ ಆ ಸಮಗ್ರತೆ ಭದ್ರತೆ ಇದನ್ನೆಲ್ಲ ಎತ್ತಿ ನೋಡ್ತಾರೆ, ಇವರನ್ನೆಲ್ಲ ಒಟ್ಟು ಮಾಡಬೇಕು ಅಂತ ಹೇಳುವಂತ ಒಂದು ಕಲ್ಪನೆ ನರೇಂದ್ರ ಮೋದಿ ಅವರಿಗೆ ಬಂತು.
ಪ್ರವೀಣ್ ಫೋನ್ ಮಾಡು ಅಷ್ಟೇ, ನಾನು ಲೈವ್ ಮಾಡ್ತಾ ಇದ್ದೀನಿ.
ನರೇಂದ್ರ ಮೋದಿ ಅವರ ಹತ್ತು ವರ್ಷದ ಆಡಳಿತ ಇಲ್ಲಿ ತುಂಬಾ ತಾಯಂದಿರು ಕೂತಿದ್ದೀರಿ, ನಿಮಗೆಲ್ಲ ಯಾರೂ ಗೊತ್ತಿಲ್ಲ ಅಂತ ಹೇಳಿದ್ರು ನಿಮ್ಮ ಮನೆಯ ಮಗುವಿಗೆ ಮೋದಿ ಅಂತ ಹೇಳಿದ್ರೆ ಗೊತ್ತಲ್ವಾ?
ಹಾಂ, ಕರೆಯೋದು ಹೋಗೋಣ, ಎಷ್ಟೊತ್ತು ಎರಡು ನಿಮಿಷ ಬರ್ತಾನೆ, ಲೈವ್ ಮಾಡ್ತಾ ಇದ್ದೀನಿ.
ಅಲ್ವಾ? ಈ ದೇಶದ ಪ್ರಧಾನಮಂತ್ರಿ ಮೋದಿ. ಕರ್ನಾಟಕ ರಾಜ್ಯದಲ್ಲಿ ಕೂಡ ಇದೇ ಪರಿಸ್ಥಿತಿ.
ಲೈವ್ ಮಾಡಬೇಕಾ ಏನು?
ಈ ಆಲೋಚನೆಯನ್ನು ಮಾಡುವಂತ ರಾಜಕಾರಣಿಗಳಿದ್ರು. ಈ ದೇಶದ ಮಾಜಿ ಪ್ರಧಾನಿ ದೇವೇಗೌಡರು ಆಲೋಚನೆ ಮಾಡಿದ್ರು, ಇಲ್ಲ ನರೇಂದ್ರ ಮೋದಿ ಅವರ ಕಲ್ಪನೆ ಸರಿ ಇದೆ, ಈ ದೇಶದಲ್ಲಿ ಯಾರೆಲ್ಲ ದೇಶದ ವಿಚಾರಧಾರೆಗೆ ಬದ್ಧರಾಗಿ ಈ ದೇಶದಲ್ಲಿರುವಂತಹ ಎಲ್ಲ ಪ್ರಜೆಗಳು ಕೂಡ ಗೌರವದಿಂದ ಸ್ವಾಭಿಮಾನದಿಂದ ಬದುಕುವಂತ ವ್ಯವಸ್ಥೆ ಮಾಡಬೇಕಾ ಅಂತವರು ನಾವೆಲ್ಲ ಒಟ್ಟಾಗುವಂತ ಅವಶ್ಯಕತೆಯಲ್ಲೇ ಕರ್ನಾಟಕದಲ್ಲಿ ಕುರ್ಚಿಗಾಗಿ ಒದ್ದಾಟ ಮಾಡ್ತಾ ಇರುವಂತ, ಕರ್ನಾಟಕದಲ್ಲಿ ಕಳೆದ ಹತ್ತು ತಿಂಗಳಲ್ಲಿ ಖಜಾನೆಯನ್ನು ಲೂಟಿ ಮಾಡಿ ಯಾರು ರೈತರಿದ್ದಾರ ಅವರಿಗೆ ಬರ ಪರಿಹಾರ ಕೊಡದೆ, ಯಾರು ಹಾಲು ಕರೆಯುತ್ತಂತ ತಾಯಂದಿರಿಗೆ ಸಹಾಯಧನವನ್ನು ಕೊಡದೆ, ಯಾರು ರೇಷ್ಮೆ ಬೆಳೀತಾ ಇದ್ದಾರೆ ಅವರಿಗೆ ಬೇಕಾದಂತ ರೇಷ್ಮೆಗೆ ವ್ಯವಸ್ಥೆ ಮಾಡದಂತ ಈ ರೀತಿಯ ರಾಜಕಾರಣಿಗಳಿಗೆ ಈ ಬಾರಿ ಬುದ್ಧಿ ಕಲಿಸಬೇಕು ಅಂತ ಹೇಳಿ ನಿಶ್ಚಯ ಮಾಡಿ, ಎಸ್ ನಾವೆಲ್ಲ ಒಟ್ಟಾಗಿ ಒಂದಾಗಿ ಈ ಬಾರಿಯ ಚುನಾವಣೆ ಎದುರಿಸೋಣ, ಇದಕ್ಕೆ ಜನ ಆಶೀರ್ವಾದ ಮಾಡ್ತಾರೆ ಅಂತ ಹೇಳುವಂತ ದೃಷ್ಟಿಕೋನದಿಂದ ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಎನ್ ಡಿ ಎ ಮೈತ್ರಿಕೂಟವಾಗಿ ಇಲ್ಲಿ ಬರುವಂತಹ ಸಂಗತಿಗಳಾಯಿತು. ರಾಜ್ಯದಲ್ಲಿ ಮೂರು ಸ್ಥಾನಗಳನ್ನು ಜೆಡಿಎಸ್ಗೆ ಬಿಟ್ಟುಕೊಟ್ಟರು ಕೂಡ ಸಮಾಧಾನ ಪಟ್ಟುಕೊಂಡಂತ ಜೆಡಿಎಸ್ನವರು ಸನ್ಮಾನ್ಯ ದೇವೇಗೌಡರು ಮತ್ತು ಯಡಿಯೂರಪ್ಪರ ಜೋಡಿ ಅದು ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳುವಂತ ನಿಶ್ಚಯಗಳನ್ನು ಮಾಡಿ ನಮ್ಮ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವಂತ ಕೆಲಸ ಮಾಡ್ತಾರೆ. ನಾನು ನಿಮ್ಮಲ್ಲಿ ಒಂದು ಮಾತು ಕೇಳ್ತೇನೆ, ಹತ್ತು ವರ್ಷದ ಹಿಂದೆ ಖಜಾನೆಯನ್ನು ಕಾಂಗ್ರೆಸ್ಸಿಗರು ಹೇಗೆ ದೇಶದಲ್ಲಿ ಕೊಳ್ಳೆ ಹೊಡೆದ್ರು ನಿಮಗೆಲ್ಲ ಗೊತ್ತಿದೆ. ದೇಶದ ಆ ಕಲ್ಲಿದ್ದಲು, ಆ ನಿಮ್ಮ ಮಣ್ಣಿನ ಭೂಮಿಯ ಕೆಳಗಿರುವಂತಹ ಕಲ್ಲಿದ್ದಲನ್ನ ತಿಂದು ತೆಗೆದ್ರು, ಹೆಲಿಕಾಪ್ಟರ್ನ ಅದರ ಖರೀದಿಯಲ್ಲಿ ಅವ್ಯವಹಾರ ಮಾಡಿದ್ರು. ನಿಮ್ಮ ಮೊಬೈಲ್ಗೆ ತರಂಗ ಬರ್ತದಲ್ಲ, ಆ ಟೂ ಜಿ ಆ ತರಂಗಗಳನ್ನು ಕೂಡ ತಿಂದು ತೇಗಿದಂತ ಕಾಂಗ್ರೆಸ್ಸಿಗರು ದೇಶದ ರೈತರಿಗೆ ಕೊಡಬೇಕಾದಂತ ಸವಲತ್ತುಗಳನ್ನು ಕೊಡ್ಲಿಕ್ಕಿಲ್ಲ, ಕೊಡ್ಲಿಲ್ಲ. ಯಾರು ಫರ್ಟಿಲೈಸರ್ಸ್ ಇವತ್ತು ಇಷ್ಟು ಕನಿಷ್ಠ ದರದಲ್ಲಿ ಸಿಕ್ಕುವಂತ ಫರ್ಟಿಲೈಸರ್ ಸಬ್ಸಿಡಿಯನ್ನು ನಿಲ್ಲಿಸುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ಇದಕ್ಕೆ ನಿಶ್ಚಯ ಮಾಡಿದ್ರು ದೇಶದಲ್ಲಿ ಇಲ್ಲ, ಈ ಬಾರಿ ಇನ್ನು ಮುಂದಕ್ಕೆ ಕಾಂಗ್ರೆಸ್ ಇರಬಾರ್ದು, ಇದನ್ನು ಬುಡ ಸಮೇತ ತೆಗೆದು ಹಾಕಬೇಕು ಅಂತ ಹೇಳುವಂತದ್ದು ಮಾಡಿದ್ರು. ನರೇಂದ್ರ ಮೋದಿ ಅವರು ಅದಕ್ಕೆ ನಿಶ್ಚಯ ಮಾಡಿದ್ರು. ನರೇಂದ್ರ ಮೋದಿ ಅವರ ಹತ್ತು ವರ್ಷದ ಕಾಲಘಟ್ಟದಲ್ಲಿ ನೀವು ನೋಡಿದ್ರಿ, ಒಂದು ಭ್ರಷ್ಟಾಚಾರ ಮಾಡಿದ್ರ? ಯಾರು ಕೇಳಿದ್ರ ನರೇಂದ್ರ ಮೋದಿ ಅಥವಾ ಅವರ ಮಂತ್ರಿಗಳ ಒಂದು ಭ್ರಷ್ಟಾಚಾರದ ಕಪ್ಪು ಚುಕ್ಕೆ ಇಲ್ಲ. ನರೇಂದ್ರ ಮೋದಿ ಅವರು ಒಂದು ಭರವಸೆಯನ್ನು ಕೊಟ್ಟಿದ್ದರು ಜನರಿಗೆ, ನಂಗೊಂದು ಅವಕಾಶ ಕೊಟ್ಟು ನೋಡಿ, ಐದು ವರ್ಷ ಹತ್ತು ವರ್ಷಗಳ ಕಾಲದಲ್ಲಿ ಆ ಭ್ರಷ್ಟಾಚಾರವನ್ನ ನಾನು ಪೂರ್ತಿಯಾಗಿ ನಿಲ್ಲಿಸ್ತೇನೆ ಅಂತ ಹೇಳುವಂತ ಮಾತನ್ನು ಹೇಳಿ ನುಡಿದಂತೆ ನಡೆದಂತ ಪ್ರಧಾನಮಂತ್ರಿ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅಂತ ನೀವು ಗೊತ್ತಲ್ಲ.
ಈ ದೇಶ, ಭಾರತ ದೇಶ ಜಗತ್ತಿನ ಯಾವುದೇ ಮೂಲೆಗೆ ಹೋದ್ರೂ ಭಿಕ್ಷಾಪಾತ್ರೆ ಇಟ್ಕೊಂಡು ಬರುವಂತಹ ರಾಷ್ಟ್ರ ಅಂತ ಇತ್ತು. ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ದೇಶದ ಆರ್ಥಿಕ ಸ್ಥಿತಿಯನ್ನು ಮೇಲೆ ಮಾಡಿದ್ರು. ಜಗತ್ತಿನ ರಾಷ್ಟ್ರಗಳ ಜೊತೆ ಒಳ್ಳೆ ರೀತಿಯ ಸಂಬಂಧಗಳನ್ನು ಬೆಳೆಸಿದ್ರು. ಎಲ್ಲಿವರೆಗೆ ಅಂತ ಹೇಳಿದ್ರೆ ಜಗತ್ತಿನ ಎಲ್ಲ ರಾಷ್ಟ್ರಗಳು ಕೂಡ ಭಾರತ ದೇಶ ಇವತ್ತು ಅತ್ಯಂತ ಯಶಸ್ವಿಯಾಗಿ ಮುಂದೆ ಹೋಗುವಂತ ದೇಶ, ಒಂದು ಅತ್ಯಂತ ಆರ್ಥಿಕ ಶಕ್ತಿಶಾಲಿ ರಾಷ್ಟ್ರ. ನಿಮ್ಗೆ ಗೊತ್ತಿರಲಿ, ಭಾರತ ದೇಶ ನರೇಂದ್ರ ಮೋದಿ ಅಧಿಕಾರಕ್ಕೆ ಪಡ್ಕೊಂಡಾಗ ಅರ್ಥವ್ಯವಸ್ಥೆಯಲ್ಲಿ ಹನ್ನೆರಡನೇ ಸ್ಥಾನದಲ್ಲಿದ್ದದನ್ನ ಕೇವಲ ಹತ್ತು ವರ್ಷದ ಅವಧಿಯಲ್ಲಿ ಐದನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ಮುಂದಿನ ಎರಡನೇ ಎರಡು ವರ್ಷದಲ್ಲಿ ಜಗತ್ತಿನ ಅತ್ಯಂತ ಪ್ರಬಲ ಮೂರು ರಾಷ್ಟ್ರಗಳಲ್ಲಿ ಭಾರತ ಒಂದಾಗಿ ಪರಿವರ್ತನೆ ಆಗುವಂತಹ ಕೆಲಸ ಕಾರ್ಯಗಳನ್ನು ನರೇಂದ್ರ ಮೋದಿ ಅವರು ಮಾಡ್ತಾರೆ.
ಆ ಭಯೋತ್ಪಾದಕರ ದಮನ ಮಾಡಿದಂತಹ ಕೀರ್ತಿ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗಿದೆ ಅಂತ ಹೇಳುತ್ತಾರೆ. ಜಗತ್ತಿನಲ್ಲಿ ನಡೆಯುವಂತಹ ಎಲ್ಲ ಭಯೋತ್ಪಾದನೆಗಳು ಇವತ್ತು ಎಲ್ಲ ರಾಷ್ಟ್ರದವರು, ಅಮೆರಿಕದಂತ ರಾಷ್ಟ್ರದಿಂದ ಹಿಡಿದು ಇಂಗ್ಲೆಂಡ್ ಇರ್ಬೋದು, ಜರ್ಮನ್ ಇರ್ಬೋದು, ಜಪಾನ್ ಇರ್ಬೋದು, ಎಲ್ಲ ರಾಷ್ಟ್ರಗಳು ಭಯೋತ್ಪಾದನೆ ನಿಗ್ರಹಕ್ಕೆ ಒಬ್ಬ ಸಮರ್ಥ ನಾಯಕ ಯಾರಾದರೂ ಜಗತ್ತಲ್ಲಿದ್ರೆ ಅದು ನರೇಂದ್ರ ಮೋದಿ ಅಂತ ಹೇಳುವಂಥದ್ದು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರು ಇನ್ನೊಂದು ಬಾರಿ ಪ್ರಧಾನಮಂತ್ರಿ ಆಗ್ಬೇಕು. ರಾಜಕಾರಣ ಕೇವಲ ಅಧಿಕಾರದ ಕುರ್ಚಿಗಲ್ಲ. ರಾಜಕಾರಣ ಅಂತ ಹೇಳಿದ್ರೆ ಅವ ಸಾಮಾನ್ಯ ಜನರ ಬದುಕಿಗೆ ಒಂದು ಹೊಸ ದಿಕ್ಕನ್ನು ಕೊಡುವಂತ ಕೆಲಸಗಳನ್ನು ಮಾಡುವಂತ ಮಾನವೀಯ ಮೌಲ್ಯಗಳಿಗೆ ಒತ್ತು ಕೊಡುವಂತ ವ್ಯಕ್ತಿ ಬೇಕು. ನರೇಂದ್ರ ಮೋದಿಯವರ ವಿಶ್ವಕರ್ಮ ಯೋಜನೆ ನಾನು ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ಬಾರಿ ಉದ್ದಕ್ಕೆ ಮಾತಾಡೋದಿಲ್ಲ. ಏಳು ಗಂಟೆಗೆ ನನಗೆ ಇನ್ನೊಂದು ಮೀಟಿಂಗ್ ಇರುವ ಕಾರಣ ನಾನು ಅಲ್ಲಿ ಹೋಗ್ಬೇಕಾಗಿದೆ. ನನಗೆ ಇಲ್ಲಿಗೆ ಬಂದ ಸಂತೋಷ ಆಯ್ತು, ಸಂತೋಷ ಆಯ್ತು ಕೃಷ್ಣಾರೆಡ್ಡಿ ಅವರೇ. ನಾನು ಆಲೋಚನೆ ಮಾಡಲಿಲ್ಲ ಈ ರೀತಿ ಇದ್ದಾರೆ ಅಂತ ಹೇಳುವಂತ. ಇವತ್ತಿನ ದಿನದಲ್ಲಿ ರಾಜಕಾರಣದಲ್ಲಿ ಹೊಸ ರಾಜನೀತಿ ಬರಬೇಕು, ವಿಶ್ವಾಸದ ರಾಜಕಾರಣ ಮಾಡಬೇಕು, ಅಧಿಕಾರದ ಆಸೆಗೋಸ್ಕರ ಅಲ್ಲ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ, ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ಅವರು ಈ ಬಾರಿಯ ಚುನಾವಣೆ ಅವರ ಕುರ್ಚಿಯ ಉಳಿವಿಗಾಗಿ ನೋಡ್ತಾರೆ. ನರೇಂದ್ರ ಮೋದಿ ಅವರು ನಮ್ಮ ಅಭ್ಯರ್ಥಿ ಯಾರು ಹೇಳಿ? ಆ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ಇವರು ಕುರ್ಚಿಗಾಗಿ ನೋಡ್ತಾ ಇಲ್ಲ. ನಮ್ಮ ಊರಿನ ಜನರ ಉದ್ಧಾರ ಆಗ್ಬೇಕು, ದೇಶ ಉದ್ಧಾರ ಆಗ್ಬೇಕು, ದೇಶದ ಬಗ್ಗೆ ಚಿಂತನೆ ಆಗ್ಬೇಕು ಅಂತ ನೋಡಿದ್ರೆ ಸಿದ್ದರಾಮಯ್ಯ ಹೇಳ್ತಾರೆ, ನಂಗೆ ನನ್ನ ಊರಿನಲ್ಲಿ ಅರವತ್ತು ಸಾವಿರಕ್ಕಿಂತ ಹೆಚ್ಚು ಬಹುಮತ ಸಿಕ್ಕಿದ್ರೆ ನನ್ನ ಕುರ್ಚಿ ಹೋಗ್ತದೆ. ಏನು ಈ ರೀತಿಯೊಂದು ರಾಜನೀತಿಯ ದುಡ್ಡನ್ನು ಅದಕ್ಕೆ ವಿನಿಯೋಗ ಮಾಡಿರಲ್ಲ, ಅದು ನನ್ನ ಜೀವನದ ಸಂತೋಷ ಕ್ಷಣ. ನಾನು ಮುಖ್ಯಮಂತ್ರಿ ಆಗುವಾಗ ಇಲ್ಲಿ ಬಂದಿದ್ದೆ, ಮಂಗಮ್ಮ ಅಧ್ಯಕ್ಷರಾಗಿದ್ದಾಗ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು. ಅವ್ರು ತೋರಿಸಿದ್ರು ನಮ್ಮ ಊರಿನಲ್ಲಿ ನೋಡಿ ಮುಖ್ಯಮಂತ್ರಿಗಳೇ. ನಾನು ಸ್ವಲ್ಪ ಹುಡುಗ ಇದ್ದಾಗ, ಈಗ ಸ್ವಲ್ಪ ಪ್ರಾಯ ಆಗಿದೆ, ಆಗ ಸ್ವಲ್ಪ ಹುಡುಗ ಇದ್ದೆ.
ಸುಮಾರು ಹತ್ತು ವರ್ಷಗಳ ಹಿಂದೆ ಅವ್ರು ಹೇಳಿದ್ರು ನೋಡಿ, ಸಾವಿರದ ನಾನೂರು ಸಾವಿರದ ಐನೂರು ಅಡಿ ಆಳಕ್ಕೆ ಕೊರೆದ್ರೂ ನಮಗೆ ಸಿಗ್ತಾ ಇಲ್ಲ. ನಮ್ಮ ಜನಗಳ ಹಲ್ಲುಗಳನ್ನೆಲ್ಲ ನೋಡಿ ಎಲ್ಲವೂ ಕೂಡ ಕೆಮಿಕಲ್ಸ್, ಆ ನೀರು ಕುಡಿದವರು ನಮ್ಮ ಮಕ್ಕಳ ಆರೋಗ್ಯ ನೋಡಿ ಆಗುದಿಲ್ಲ ಸ್ವಾಮಿ, ಕುಡಿಯುವ ನೀರು ಕೊಡಿ ಅಂತ ಕೇಳಿದ್ರು. ಫ್ಲೋರೈಡ್ ಯುಕ್ತವಾದ್ದು, ಕೆಮಿಕಲ್ಸ್ ಇರುವಂತದ್ದು. ನಾನು ಕರಾವಳಿಯಿಂದ ಬಂದವ, ನಾನು ಮಂಗಳೂರಿನವ. ಕರಾವಳಿಯ ಆ ಪಶ್ಚಿಮ ಘಟ್ಟದಲ್ಲಿ ಬೀಳುವಂತ ನೀರು ನೇತ್ರಾವತಿಯ ಮುಖಾಂತರ ಸಮುದ್ರಕ್ಕೆ ಮಳೆಗಾಲದಲ್ಲಿ ಸುಮ್ಮನೆ ಹೋಗುತ್ತೆ. ನನಗೆ ನಿಶ್ಚಯ ಆಗ ಮನಸ್ಸಿಗೆ ಆಯ್ತು, ಇಲ್ಲ ಈ ನೀರನ್ನ ಈ ಭಾಗಕ್ಕೆ ಕೊಡಬೇಕು, ಮುನಿಸ್ವಾಮಿಯ ಊರಿಗೆ ಕೊಡಬೇಕು ಅಂತ ಹೇಳುವಂತ ಚಿಂತನೆಗಳನ್ನು ಮಾಡಿ ಅಧ್ಯಯನಗಳನ್ನು ಮಾಡಿದೆವು. ನನ್ನ ಮುಖ್ಯಮಂತ್ರಿ ಕುರ್ಚಿ ಸ್ವಲ್ಪ ಅಲುಗಾಡಲಿಕ್ಕೆ ಪ್ರಾರಂಭ ಆಗಿತ್ತು. ಆದ್ರೆ ಮುಖ್ಯಮಂತ್ರಿ ಕುರ್ಚಿ ಅಲುಗಾಡಿದ್ರು ಪರವಾಗಿಲ್ಲ, ಕೋಲಾರಕ್ಕೆ ನೀರು ಕೊಡುವಂತ ಆ ನನ್ನ ಮನಸ್ಸಿನ ಭಾವನೆ ಅದು ಅಲುಗಾಡಬಾರ್ದು ಅಂತ ನಿಶ್ಚಯ ಮಾಡಿದೆ. ಆ ಸಂದರ್ಭದಲ್ಲಿ ನಿಶ್ಚಯ ಮಾಡಿದೆ. ನನಗೆ ಬೇಸರ ಇದೆ, ನಿಮ್ಮ ಎದುರಿನಲ್ಲಿ ಇದು ರಾಜಕಾರಣ ಮಾತಾಡ್ತಾ ಇಲ್ಲ, ನನ್ನ ಮನಸ್ಸಿನ ಭಾವನೆ ಹೇಳ್ತಾ ಇದ್ದೇನೆ. ಹತ್ತು ಎರಡ್ ಸಾವಿರದ ಹನ್ನೊಂದು ಹನ್ನೆರಡು ಹದಿಮೂರು ವರ್ಷದಲ್ಲಿ ಕೂಡ ಅದರ ನಂತರ ಬಂದಂತ ನಮ್ಮ ಆಡಳಿತದವರು ಇನ್ನೂ ಅದನ್ನು ಮುಗಿಸಿಲ್ಲ ಅಂತ ಹೇಳುವಂತ ಮನಸ್ಸಲ್ಲಿ ನೋವಿದೆ. ಅದನ್ನ ಮುಗಿಸದಿದ್ರೆ ದೇವರವರಿಗೆ ಒಳ್ಳೇದು ಮಾಡುವುದಿಲ್ಲ ಅಂತ ಹೇಳುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಒಂಬತ್ತೊಂದು ವರ್ಷವ ಹತ್ತೊಂಬತ್ತು ವರ್ಷವ ಅಂತ ಆ ರೀತಿಯ ಭಾಷಣ, ಆ ರೀತಿಯ ಭಾಷಣ ಮಾಡಲಿಕ್ಕೆ ಕಾಂಗ್ರೆಸ್ಸಿಗರು ಇವತ್ತು ಮಾಡಿದಂತ ಕೆಲವು ಕೆಲಸಗಳು, ಕೆಟ್ಟ ಕೆಲಸಗಳು. ಅವರ ಮನಸ್ಸಿಗೆ ಒಂದು ಭಾವನೆ ಬಂದಿದೆ, ಏನೇ ಆಗ್ಲಿ ತೊಂಬತ್ತೊಂದು ವರ್ಷ ಆಗ್ಲಿ, ನಾನು ರಾಜಕಾರಣದಲ್ಲಿ ಅರವತ್ತು ವರ್ಷ ಈ ರಾಜ್ಯದ ಜನರಿಗೆ ಆಶೀರ್ವಾದ ಮಾಡಿದ್ದಾರೆ, ಈ ದೇಶದ ಪ್ರಧಾನಮಂತ್ರಿ ಪಟ್ಟವನ್ನು ಕೊಟ್ಟಿದ್ದಾರೆ, ಅವರಿಗೆ ಏನಾದ್ರೂ ಒಳ್ಳೇದು ಮಾಡಬೇಕು ಅಂತ ಹೇಳಿದ್ರೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಗಳನ್ನ ಕಿತ್ತಾಕ್ಬೇಕು, ದೇಶದಲ್ಲೇ ಕಾಂಗ್ರೆಸ್ ಇರಬಾರದು ಅಂತ ಹೇಳುವಂತ ಅದಕ್ಕಾಗಿ ಮುಂದೆ ಹೋಗುವಂತ ಕೆಲಸ ಆಗ್ತದೆ. ಕಾಂಗ್ರೆಸ್ನವರು ಬಂದೆಲ್ಲ ಹೇಳ್ತಾರೆ, ನಮಗೆ ಓಟ್ ಕೊಡಿ, ನಾವೇ ದೇಶ ಆಡಳಿತ ಮಾಡ್ತೇವೆ ಅಂತ. ಸ್ವಾಮಿ, ಐನೂರ ನಲವತ್ತೈದು ಸ್ಥಾನದಲ್ಲಿ ಅವರು ಸ್ಪರ್ಧೆ ಮಾಡುದೇ ಇನ್ನೂರು ಸ್ಥಾನಕ್ಕೆ. ಅವರು ಸ್ಪರ್ಧೆ ಮಾಡುವುದಕ್ಕೆ ಬಹುಮತ ಬರಬೇಕಾದ್ರೆ ಕನಿಷ್ಠ ಒಂದು ಇನ್ನೂರ ನಲವತ್ತು ಇನ್ನೂರ ಎಪ್ಪತ್ತೆರಡು ಸ್ಥಾನ ಬೇಕು. ನೀವು ಆಲೋಚನೆ ಮಾಡಿ, ಅಷ್ಟು ಕಂಟೆಸ್ಟ್ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದವರು ನಮ್ಮ ಮುಂದೆ ಬಂದು ಬೊಗಳಿ ಬಿಡ್ತಾರಲ್ವಾ? ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲ. ಹಣ ಹೆಂಡ ಸಾರಾ ಸಗಟಾಗಿ ಬರಲಿಕ್ಕೆ ಪ್ರಾರಂಭ ಆಗುತ್ತೆ ನಾಳೆ ನಾಳೆದಿಂದ. ಕಾಂಗ್ರೆಸ್ನವರು ಯಾವತ್ತೂ ಅವರ ಆ ಯಕ್ಷಗಾನ ಬಯಲಾಟ ಪ್ರಾರಂಭ ಆಗೋದು ಕೊನೆಯ ಒಂದು ವಾರ. ಆ ಕೊನೆಯ ಒಂದು ವಾರದಲ್ಲಿ ಏನೆಲ್ಲ ಉಂಟ ಸದಾನಂದ ಗೌಡರದ್ದು ಮುನಿಸ್ವಾಮಿಯ ತಲೆಯೆಲ್ಲ ಕೆಡಿಸ್ಲಿಕ್ಕೆ ಏನೆಲ್ಲ ಮಾಡ್ಬೋದ ಅದನ್ನೆಲ್ಲವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ದಯವಿಟ್ಟು ಈ ಸರಿ ಅವರನ್ನ ನಿಮ್ಮ ಗ್ರಾಮಕ್ಕೆ ಬರಲಿಕ್ಕೆ ಬಿಡಬೇಡಿ. ನನ್ನ ವಿನಂತಿ ಇಷ್ಟೇ, ನನ್ನ ವಿನಂತಿ ಇಷ್ಟೇ. ದಾಟಾರ ಹತ್ರ ಬಂದು ಯಾವುದೋ ಒಂದು ಸ್ವಲ್ಪ ನಿಮ್ಮನ್ನು ಹಾಳು ಮಾಡಿ ಐದು ವರ್ಷ ನೀವು ಬವಣೆ ಬರೋದು ಏನೋ ಒಂದು ದಿನಕ್ಕೆ ಬೇಕಾದಂತದನ್ನ ಮಾಡುವಂತ ಪ್ರಯತ್ನಗಳನ್ನು ಮಾಡುವಂತ ಕಾಂಗ್ರೆಸ್ಗೆ ಧಿಕ್ಕಾರವಿರಲಿ.
ದೇಶಕ್ಕಾಗಿ ನನ್ನ ಜೀವವನ್ನೇ ಬಲಿದಾನಕ್ಕೆ ಮಾಡ್ತೇನೆ, ಇಡೀ ದೇಶವೇ ನನ್ನ ಕುಟುಂಬ, ಇಡೀ ದೇಶದ ಜನರೇ ನನ್ನ ಪರಿವಾರ ಅಂತ ಹೇಳಿ ಇಡೀ ದೇಶಕ್ಕಾಗಿ ದಿನದ ಇಪ್ಪತ್ನಾಲ್ಕು ಗಂಟೆ ದುಡಿಯುವಂತ ನರೇಂದ್ರ ಮೋದಿಗೆ ಮತ್ತೊಮ್ಮೆ ಆಶೀರ್ವಾದ ಮಾಡಿ ಅಂತ ಮಾತ್ರ ಕೇಳಲಿಕ್ಕೆ ಬಂದಿದ್ದೇನೆ. ನಮ್ಮ ಅಭ್ಯರ್ಥಿಯ ಮುಖಾಂತರ ಆಶೀರ್ವಾದ ಹೋಗಬೇಕು, ಅವರು ಲೋಕಸಭೆಯಲ್ಲಿ ಇರಬೇಕು. ಈ ಭಾಗದ ನೀರಾವರಿ ಯೋಜನೆಗಳು, ಈ ಭಾಗದ ಜ್ವಲಂತ ಸಮಸ್ಯೆಗಳು, ಇದಕ್ಕೆ ಪಾರ್ಲಿಮೆಂಟಿನೊಳಗೆ ಹೇಗೆ ಮುನಿಸ್ವಾಮಿ ಹೋರಾಟ ಮಾಡ್ತಾ ಇದ್ರ ಅದೇ ರೀತಿ ಹೋರಾಟ ಮಾಡುವಂತಹ ಪ್ರಯತ್ನಗಳನ್ನ ಮಲ್ಲೇಶ್ ಮಾಡಬೇಕು. ನೀವು ಶಕ್ತಿ ತುಂಬಬೇಕು, ಆಶೀರ್ವಾದ ಮಾಡಬೇಕು, ಪ್ರೀತಿ ಕೊಡಬೇಕು. ಅದಕ್ಕೆ ಸರಿಯಾದಂತಹ ಪ್ರೀತಿಯನ್ನು ಅವರು ಕೊಡ್ತಾರೆ ಅಂತ ಹೇಳುವಂತ ವಿಶ್ವಾಸ ಇದೆ. ನಿಮ್ಮ ಆಶೀರ್ವಾದ ಇಪ್ಪತ್ತಾರನೇ ತಾರೀಕಿಗೆ ತೆನೆ ಹೊತ್ತ ಕಮಲ, ತೆನೆ ಹೊತ್ತ ರೈತರ ಮಹಿಳೆ ಚಿಹ್ನೆಗೆ, ಅಂದ್ರೆ ಅದನ್ನು ಮಾತಾಡಿ ಮಾತಾಡಿ ಅದೇ ಕಮಲ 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 ಆ ಕಮಲಮ್ಮ ಹೊತ್ತ ತೆನೆಗೆ ಓಟ್ ಕೊಡಿ, ಕಮಲ ಕಮಲಮ್ಮ ಹೊತ್ತಂತ ತೆನೆಗೆ ಓಟ್ ಕೊಟ್ಟು ಆಶೀರ್ವಾದ ಮಾಡಿ ಅಂತ ಅವರ ಪರವಾಗಿ ಕೇಳಲಿಕ್ಕೆ ಬಂದಿದ್ದಾರೆ. ತುಂಬಾ ಸಂತೋಷ ಆಯ್ತು ನಿಮ್ಮ ಗ್ರಾಮಕ್ಕೆ ಬಂದು.